ಹಲೋ ಫ್ರೆಂಡ್ಸ್, ಇವತ್ತು ನೋಡಿ, ಇವತ್ತು ಭಾನುವಾರ ಎಗ್ ರೈಸ್ ಮಾಡ್ತಾ ಇದೀವಿ.
ಬರ್ರಿ, ಎಲ್ಲ ಹಾಕಿ ಜರ್ರ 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 ಅಂತ ಮಾಡೋದು. ಬರ್ರಿ ಇವಾಗ ನಾವು.
ಬರ್ರಿ, ವಿಡಿಯೋ ಒಳಗೆ ಬನ್ನಿ ಹೋಗೋಣ.
ಇಡು ಇಡು ಇಡು. ಇನ್ನೊಂದು ಸ್ವಲ್ಪ ನೀರು ಹಾಕ.
ಹಂಗೆ ಮಾಡ್ಬೇಡ.
ಕಡಲೆಕಾಳು, ಹೆಸರು ಕಾಳೆಲ್ಲ ಹಾಕಿದ್ರಲ್ಲ.
ಜಾಲಿ ಜಾಲಿ, ಖಾಲಿ ಖಾಲಿ.
ಯಾರು ಬರ್ಲಿ ಬಿಡು, ಯಾಕೆ?
ಎಷ್ಟು ಮೊಟ್ಟೆ ತಂದಿರಾ?
ಲಾ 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 ಲಾ, ಸೌದೆ ಇಡ್ರಲ್ಲ, ಸೌದೆ ಇಡ್ರಲ್ಲ.
ಪಾರ್ಟಿ ಮಾಡ್ರಿ ಅಂತ.
ಪಾರ್ಟಿ ಮಾಡ್ರಿ ಅಂತ ಹೇಳಿಲ್ಲ. ಅಷ್ಟನ್ನು ಮಾಡಿ ಈಗ.
ಇನ್ನೊಂದು ಸ್ವಲ್ಪ ಹಾಕು. ಗಂಜಿ ಬಸಿಬೋದು.
ಅವನೇ ಇದಾನಲ್ಲ, ತುದಿಗೆಲ್ಲ ಇಟ್ಟಿದ್ದಾನೆ.
ಕೊಡನೆ ಸೂರ್ಯರ ಮನೇಲಿ ಯಾಕೆ ಬೇಕೆ?
ಫಿಲ್ಟರ್ ನೀರು ತಣ್ಣೀರ, ಫಿಲ್ಟರ್ ನೀರು ತಣ್ಣೀರ ಅಂದ್ರೆ.
ಆಯ್ತು, ಅಡಿಬೇಡ, ಸುಮ್ಮನಿರೋಣ.
ಹೌದಾ?
ಕೊಯ್ತಾ ಇದ್ದಾರೆ.
ಹಲೋ ಫ್ರೆಂಡ್ಸ್, ಮೆಣಸಿನ್ಕಾಯಿ ಕೊಯ್ತಾ ಇದೀವಿ.
ಅಲ್ಲಿ ಅವ್ನು ಕೊಯ್ತೇನು, ಬರೀ ಕೈ ತೋರಿಸ್ತೀಯನ್.
ಲಾ ದೀಪ, ಕುಮಾರಣ್ಣನ ತೋಟ ಇದು.
ಟೊಮೊಟೊ ಇದೆ ಫ್ರೆಂಡ್ಸ್, ಬೆಳ್ಳುಳ್ಳಿ ಪೇಸ್ಟ್ ಇದೆ ಫ್ರೆಂಡ್ಸ್, ಬೆಳ್ಳುಳ್ಳಿ ಇದೆ ಫ್ರೆಂಡ್ಸ್. ಹೌದಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಮೊಟ್ಟೆ ಇದೆ, ಬೆಳ್ಳುಳ್ಳಿ ಪೇಸ್ಟ್ ಇದೆ ನೋಡಿ ಫ್ರೆಂಡ್ಸ್.
ಇಲ್ಲಿದ್ದೆ ಅಂತ ಬನ್ನಿ. ಏಕೆ ಬಂದಿದ್ದ ನೋಡಿ.
ಬೆಂದಿರಲ್ಲ ಅದು.
ಬೆಂದಿಲ್ಲ ಕಳ್ಳ.
ಸೂರ್ಯ, ಒಂಚೂರು ಈ ಕಡೆ ಬರಪ್ಪ. ಈ ಸರಿ ನೀನೆ ನೀನೆ.
ಕುರ್ಕುರ್ಲ ಹಾಕಿ.
ಅಕ್ಕಿ ಬೆಂದಿತ್ತ ನೋಡು.
ಜನ ಹೋಟ್ಲ್ಗಳು ಇತ್ತಂತ ಹೊಗೆ ಬರೋದು.
ಹೆಚ್ಚು ಮಾತಾಡಿದ್ರೆ ಇಟ್ಟು ಬಿಡ್ತೀರ ಹಂಗೆ. ಯಾರೇ ಮಾತಾಡೋದು? ಹೆಚ್ಚು ಮಾತಾಡ್ತೀರಾ? ಓ, ಇಟ್ಟು ಬಿಡ್ತೀನಿ ನೋಡಿ.
有人，
ನೋಡಿ ಫ್ರೆಂಡ್ಸ್.
有人。
ಅಂದ್ರೆ.
ಕರೆಕ್ಟಾಗಿ ಅವನ ಫೋನಿಗೆ ಹೊಡೀರ ಫ್ರೆಂಡ್ಸ್.
ಇನ್ನೊಂದು ಒಲೆ ಹಾಕಿದ್ರೆ ಅಷ್ಟೇ ಇದು ಆಗೋದೇನಪ್ಪ.
ಅಣ್ಣ ಪಾರ್ನೆ
ನನ್ನ ಮಕ.
ಇಲ್ಲ ಇಲ್ಲ, ಇರು, ತಡಿ ತಡಿ, ತೆಗ್ದಿಲ್ಲ.
ಅದೇಲ್ಲ ಕೆಂಪು ಕಲರ್ ಐತೆ.
ಹೆಂಗಣ್ಣ ಬಾಳ ಇದು ಸ್ಪೀಡ್.
ಸಣ್ಣದು. ಇನ್ನೊಂದ್ಸತಿ ಹೇಳು.
ಇನ್ನೊಂದು ಅಲೆ ತವಲ್ಲ, ಇನ್ನೊಂದು ಕಲ್ತಮ್ಮನ ಬರ್ಲ ಬರ್ಲ ಬರ್ಲ.
ಈ ಸರ್ ಆಗ್ಲೇ ಮಾಡ್ದಲ್ಲ ಬಾಯ್, ಯಾವ ಥರ ಮಾಡು.
ಏನ್ ಮಾಡೋದು ಹಿಡ್ಕೊಂಡು?
ಹೇಳ ಈಗ ಇನ್ನೊಂದ್ಸತಿ. ಈ ಸರ್ ಇಲ್ಲಿ ಇಲ್ಲಿ ಈ ಥರ ಆಗ್ಲೇ ಮಾಡ್ದಲ್ಲ ಆ ಥರ.
ಇವ್ ನೋಡ್ರಪ್ಪ ಫ್ರೆಂಡ್ಸ್, ಇವ್ ಅಣ್ಣರು ಕೆಲ್ಸಕ್ಕೆ ಹೋಗೋದ್ ಬಿಟ್ಟಿ ಚಿಕ್ಕದ ಚಿಕ್ಕದ ಇದ್ ಮಾಡಕ್ ಬಂದಿದ್ದಾರೆ ಪಾರ್ಟಿ ಮಾಡಕ್ಕೆ.
ನಾನು ಇನ್ನೊಂದು ಅಲೆ ತತ್ತೀನಿ, ಇನ್ನೊಂದು ಅಲೆ ತಂದು ನಾನು ಮಾಡ್ತೀನಿ.
ಏನ್ ತರಕ್ ಹೋಗ್ತೀರಾ? ಕಲ್ಲೆ ಸೌದೆ ಎರಡು ಸಿಮೆಂಟ್ ಕಲ್ ತಗೊಂಬರ್ರಿ. ಈಶ್ವರ ಆಗ್ಲೇ ಬಾಯ್ ಮಾಡ್ದಂಗೆ ಮಾಡ.
Hi friends.
ಅದಲ್ಲ.
ಹಾಯ್.
ಇನ್ನೊಂದ್ಸತಿ ಮಾಡು. ಈಗ ಈಗ ಮಾಡ್ದಲ್ಲ ಹಂಗೆ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗೋ ಬಿಟ್ಟು ಎಲ್ಲ ಪಾರ್ಟಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಗೊತ್ತಿಲ್ಲ, ಅವಾಗ ಹೆಸರು ಹೇಳಿದ್ವಿ ಅವರೇ ನೋಡ್ಕೊಳ್ಳಿ.
ಹಾಂ ನೋಡು, ಅಕ್ಕಿ ನೋಡು, ಬೆಂದಿತ್ತಂತ. ಬೆಂದಿಲ್ಲ.
ಏನಮ್ಮ ಇದು?
ಟೊಮೆಟೊನ ಹಾಕಲ್ವೇ? ಎಗ್ ರೈಸಿಗೆ ಟೊಮೆಟೊನ ಹಾಕಲ್ವೇ? ಇನ್ನು ಟೊಮೆಟೊನ ಕೊಯ್ತಿದ್ದಾರೆ.
ಅವ್ರು ಹೇಳಿದ್ರೆ ಕೇಳ್ತಿಲ್ಲ.
ಹಾಂ ಸರಿ ಬಿಡು, ಹಾಕ್ರಿ ಎಲ್ಲ ಮಿಕ್ಸು. ನೀವು ಮಾಡೋ ಎಗ್ ರೈಸ್ಗೆ ಟೊಮೆಟೊನ ಹಾಕ್ತಾರೆ.
ಲಾ ಲಾ ಕಲ್ತಂಬರ್ಲ ಅನ್ವಿತ ಒಂದ.
ಸೌದೆಗಳು ತಾಂಬಲ್ಲ ಶ್ರೀಕಾಂತ, ಏನ ಮಾಡ್ತಿದ್ಯಾ? ಅಲ್ಲಿ ಅದ್ರೊಳಗಿತ್ತೆ ನೋಡ್ಲಾ.
ಅದ್ರೊಳಗೆ ಹೆಬ್ಬಾವು ಐತೆ.
ನಾ ಬೆಳಗ್ಗೆ ಇರ್ಚರಮ್ಮ ನೋಡಿದ್ವಿ, ಇಷ್ಟಪ್ಪ ನೋಡಿ.
ಎಷ್ಟಪ್ಪ ಅವು?
ಪಾವಲ್ಲ ಮಾಮಿ.
ಅವನ್ ಕಾಡು ಪಾಪ ಎಲ್ಲ ಹೋಗ್ತಿದ್ದಾನೆ.
ಅಣ್ಣ, ಅವತ್ತು ಚಿಕನ್ ಮಾಡಿದ್ವಿ, ಹೆಂಗಿತ್ತು ಗೊತ್ತಾ?
ಯಾವತ್ತು ಮಾಡಿದ್ರಿ?
ನಾವಾತ.
ಏ, ಅವತ್ತು ಸರಿಯಾಗಿ ಮಾಡಿದ್ವಿ ಆ ಕಡೆ ನೀನು.
ನೋಡಿದ್ವಿ 3 ಕೆಜಿ.
ನಾನು ಇವ್ರ ಜೊತೆ ಸೇರ್ಕೊಂಡು ಪಾರ್ಟಿ ಮಾಡ್ತಾ ಇದ್ದೀನಿ. ನಮ್ಮ ಹುಡುಗರು ದೊಡ್ಡ ದೊಡ್ಡ ವ್ಯಕ್ತಿಗಳು.
ನೋಡ್ರಿ ಫ್ರೆಂಡ್ಸ್, ಎಂಥ ವ್ಯಕ್ತಿಗಳ ಜೊತೆ ಪಾರ್ಟಿ ಮಾಡ್ತಾ ಇದ್ದೀನಿ. ಯಾವಾಗಿಂದ?
ಚಿಕ್ಕರಿಂದ.
ಇನ್ನೊಂದ್ಸತಿ ಹೇಳು.
ಚಿಕ್ಕರಿಂದ ವಿಡಿಯೋ ಮಾಡ್ತಿದ್ದಾರೆ ನಮ್ಮ.
ಹೇಳು ಮನೋಜ.
ಇಲ್ಲ, ಕಡ್ಡಿ ಎಲ್ಲ ಅದ್ರೊಳಗೆ.
ಕಾರ್ತಿಕ್ ಅಣ್ಣ ಎಷ್ಟು ಮಾತು.
ನೊರೆನೆಲ್ಲ ತೆಗಿ.
ಏನು ಎಡ್ಪೇನು ತಿಂಗಿರ್ಕವದ ಪ್ರೋ.
ಅದ್ರಾಗಿರೋ ಐದ್ ಮೊಟ್ಟೆ, ಕೋಳಿ ಮೊಟ್ಟೆ ಇದ್ರ ಮ್ಯಾಗ.
ಹಂಗೆ ಇಟ್ಕ ಇಟ್ಕ, ಹಂಗೆ ಯಾರ್ ಕೈಯಲ್ಲಿ ಇಟ್ಕ. ಹಾ, ಇಟ್ಕೊಳ್ರಿ ಈಗ.
ಇನ್ನೊಂದು ಇಲಕ್ಕೆ.
ಹಾಯ್ ಫ್ರೆಂಡ್ಸ್, ನೋಡಿ ಕೋಳಿ ಮೊಟ್ಟೆ. ಮೊಟ್ಟೆಯಿಂದ ಕೋಳಿ ಬರುತ್ತೆ, ಕೋಳಿಯಿಂದ ಮೊಟ್ಟೆ ಬರುತ್ತಾ?
ನೀವೇ ಕಮೆಂಟ್ ಮಾಡ್ರಿ ಅಂತಲ್ರ.
ನೋಡಿ ಫ್ರೆಂಡ್ಸ್, ಹೊಡಿತೀವಿ ಈಗ.
ಆಮೇಲೆ ಇಲ್ಲೇ ಎಗ್ ರೈಸ್ ಆಗುತ್ತೆ, ಆಮ್ಲೆಟ್ ಆಗುತ್ತೆ.
ಇಲ್ಲ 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 ಇಲ್ಲ.
ಲಾ, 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 ಒಂಚೂರು ನೀರು ಹಾಕು, ಲಾ, ಲಾ, ಒಂಚೂರು ನೀರು. ಲಾ, ಬೇಗ ಬೇಗ ಬೇಗ, ಇದೋಗುತ್ತೆ. ಕೊಂಚ ಕೊಂಚ ಪೋದು ಪೋದು ಪೋದು.
ಮರ್ದನ ಇಟ್ಕೊಂಡು ನಾನು ನರ್ಪಟ್ಟಿ.
ಬಿಡ್ಲೆ ಬಿಡ್ಲೆ ಬಿಡ್ಲೆ.
ಇವಾಗ ಆ ಕಡೆ ಹೋಗ್ಬೇಕು.
ಇಲ್ಲಿ ಏನ್ ಮಾಡ್ತೀರಾ?
ಇಲ್ಲೇ.
ಎಗ್ ರೈಸ್.
ಅದು ರೈಸು, ಇಲ್ಲಿ ಎಗ್ಗು, ಎರಡು ಸೇರಿದ್ರೆ ಎಗ್ ರೈಸು. ಇಲ್ಲ, ಇವ್ರು ಪಲ್ಟಿ ಮಾಡ್ತಾರೆ ಇವತ್ತು. ಎಗ್ ರೈಸ್ ತಿನ್ನಲ್ಲ, ಗಂಜಿ ಕುಡ್ದು ಹೋಗ್ತೀರಾ. ನೋಡಿ ಇಲ್ಲಿ ಮನೋಜ ಪಲ್ಟಿ ಮಾಡ್ತಾರೆ.
ಇಲ್ಲ, ಪಲ್ಟಾಗ ಸುಮ್ಮನೆ ನಾನು.
ತೆಗಿಯಲ್ಲ ಪಾತ್ರೆ.
ಇಲ್ಲ, ಕ್ಲೀನಾಗಿ ಇಡ್ರಲ್ಲ, ಅದು ಏನ್ ಕಲ್ಲಿಕ್ಕೆ.
ಸರಿ, ಅಂದರ್ಸಿಡ ಇದೆ.
ಇನ್ನೂ ಹತ್ರ ಇಡ ಆ ಪಾತ್ರೆನ.
ಇದು
ಕಡ್ಡಿ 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 ಕೊಡ್ಲ, ಕಡ್ಡಿ ಕೊಡ್ಲ.
ಇದು ಅರ್ಸಿ ಹಿಂಗ್ ಸಾಕು,
ಬೇಡ ಬೇಡ, ಹಾಕೊಡ್ರಿ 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 ಹಾಕೊಡ್ರಿ.
ಎಣ್ಣೆ ಹಾಕ್ಬೇಕು.
ಇವಲ್ಲಿ ಬೇಡ ಕಣ, ಇವಲ್ಲಿ ಬೇಡ.
ಇನ್ನೊಂದ್ಸತಿ ಹಾಕು ಲಾ. ಏನದು ಏನ? ಇನ್ನೊಂದ್ಸತಿ ಹಾಕು.
ನೀರು.
ಹಾಕು. ಎಣ್ಣೆ ಹಾಕು, ಎಣ್ಣೆ ಹಾಕು, ಈಗ ಎಣ್ಣೆ ಹಾಕು.
ಸೀக்கிರமா ಹಂಗ ಬರಬಿಟ್ಟು ಹಂಗ.
ಸಾಸಿವೆ, ಮೆಣಸಿನ್ಕಾಯಿ ಹಾಕ್ರಿ. ಉಪ್ಪು ತಂದಿರ?
ಮೊಟ್ಟೆ ಮೊಟ್ಟೆ ಇಟ್ಕೊಳ್ರಿ.
ಮೊಟ್ಟೆ ಇಟ್ಕೊಳ್ರಿ, ಮೊಟ್ಟೆ ಮೊಟ್ಟೆ ನನಗೊಂದು ನನಗೊಂದು ಇದು. ಏ ಇಲ್ಲ.
ಇರ್ಲ ಕಿರಿಲ್ಲ.
ಈರುಳ್ಳಿ ಹಾಕು, ಈರುಳ್ಳಿ ಹಾಕು. ಏ, ಟೊಮೆಟೊ ಹಾಕ್ಬೇಡ ಟೊಮೆಟೊ.
ಇಲ್ಲವಲ್ಲ, ಇವ್ರು ಏನೇನೋ ಮಾಡ್ತಾರೆ.
ಏ ಅದ್ರಲ್ಲಿ ಹಿಂಗೆ ಹಿಂಗೆ ಅನ್ನು ಅದ್ ಕೊಡಲಿ.
ಹಾಕು ಹಾಕು. ಏ, ಟೊಮೆಟೊ ಹಾಕ್ಬೇಡಕಲ್ಲ.
ಇಲ್ಲ, ಅನ್ನ ಮಾಡಕ್ ಬೇಕಲ್ಲ ಇವು.
ಓ, ಟೊಮೆಟೊ ಬೇಡ ಕಳ್ಳ.
ಇಲ್ಲ, ಇದೆಲ್ಲಲ್ಲ, ಈ ಉಪ್ಪೆಲ್ಲಲ್ಲ?
ಉಪ್ಪೆ ತಂದಿಲ್ಲ.
ಉಪ್ಪೇ ತಂದಿಲ್ಲ.
ಇಲ್ಲ, ಉಪ್ಪು ತಗೊಂಬರ್ಲ.
ಉಪ್ಪು ಹೋದ್ರೆ ಅದಕ್ಕಿನ್ನೂ ಉಪ್ಪು ಹೋಗ್ರಿ.
ಅರಿಶಿನ ಪುಡಿಯಲ್ಲಿ.
ಎಣ್ಣೆ ಇನ್ನೊಂದ್ ಲೋಟ ತಾಂಡಿ ಉಪ್ಪು ತಾಂಬರ್ರಿ ಹೋರಿ ಬೇಗ.
ಹೋಗ್ರಿ ಹೋಗ್ರಿ.
ಗರಂ ಮಸಾಲ ಉಪ್ಪು ತಾಂಬರ್ರಿ, ಎಣ್ಣೆ ಇನ್ನೊಂದ್ ಲೋಟ.
ಉಪ್ಪು ಜಾಸ್ತಿ ಬೇಕು.
ಚೌಟಲ್ಲಾಗಿ ಅರ್ಬಾಡು. ಇದು ಬಟ್ಟೆ ತಂದಿರ?
ಬಟ್ಟೆ ಕೊಡ್ಲ, ಬಟ್ಟೆ ಕೊಡ್ಲ, ಬಟ್ಟೆ ಕೊಡ್ಲ.
ಬಟ್ಟೆ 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 ಬಟ್ಟೆ.
ಲೇ ಅಪ್ಪ, ನೀನ್ ಕ್ಯಾಡು ಹಾಕ್ಲೆ.
ಏ ಪೈತಿಕಲ್ಲ.
ಅನ್ನ ಸಾಕು, ಇಕ್ಬೇಡ್ರಿ, ತೆಗೀರಿ.
ಬಟ್ಟೆ ಕೊಡ್ಲ, ಬಟ್ಟೆ ಕೊಡ್ಲ.
ಬಟ್ಟೆ ಅಲ್ಲಿ ಐತ್ ನೋಡು, ಅಲ್ಲಿ ಬಟ್ಟೆ.
ಇದು ಇರ್ಕ ಬಟ್ಟೆ ತಮ್ಮಲ್ಲ, ಬಟ್ಟೆ ತಮ್ಮಲ್ಲ.
ಸರಿಯಲ್ಲ, ಹಚ್ಬೇಕು.
ಕಾಸು ಇಲ್ಲ.
ಬಟ್ಟೆ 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 ಹಿಡ್ಕೊಂಡು
ಇರ್ಕಲ್ಲ, ಇರ್ಕಲ್ಲ, ಇರ್ಕಲ್ಲ.
ಇವ್ನ್ ಮಾಡ್ತಾನ, ಇವ್ನ್ ನಮ್ ಕೆಲಸ ಅವ್ರು ಕಲಿಸ್ಲಾ ದೂರ.
ಎಣ್ಣೆ ಇನ್ನೊಂದ್ ಲೋಟ ಇಲ್ಲ, ಯಾರು ಹೋಗ್ರಲ್ಲ ಬೇಗ.
ಹೋಗ್ರಿ. ಬಟ್ಟೆ ಉಪ್ಪು ತಗೊಂಬರ್ರಿ, ಉಪ್ಪು ಜಾಸ್ತಿ ಬೇಕು.
ಎಲ್ಲಿ ಗೊತ್ತಲ್ಲ ಹೇಳ.
ಇದಕ್ಕೂ ಅದಕ್ಕೂ ಎರಡಕ್ಕೂ ಹಾಕು.
ಲಾ ಉಪ್ಪು ಎಣ್ಣೆ ಒಂದ್ ಲೋಟ, ಮೊಟ್ಟೆ ಮಸಾಲ ತಾಂಬರ್ಲ.
ಉಪ್ಪು ಅದಕ್ಕೂ ಇದಕ್ಕೂ
ಗರಂ ಮಸಾಲ
ದುಡ್ಡು
ಎರಡಕ್ಕೂ ಬೇಕು.
ತಾಂಬರ್ಲ.
ಎಲ್ಲ
ಚಿತ್ರಾನ್ನ ಪಣ್ಮಾರ ಆಯಿರಡಕಿಸು.
ಇವ್ರು ಯಾವನ್ನೆಲ್ಲ ಕೈ ಕೈ ಸುಟ್ಟಂಕಳ ಕಿಶೋರ.
ಲಾ ದೊಡ್ಡ ಸೌದೆಗಳು ತಾಂಬರ್ರಿ.
ಇವೆಲ್ಲ ಬೇಗ ಹೋರ್ಲ ಯಾರಿಬ್ರು.
ಏನಕ್ಕೆ
ಆ ಜಯಶಾಮ ಕಳ್ಸಲ್ಲಿ.
ಕಾಲಾಟ ಮುಖಾಲಾಟ
ಕೊಂಡ್ರಲ್ಲ.
ಏ, ಉಪ್ಪು ತಗೊಂಬಂದು ಹಾಕ್ರಲ್ಲ, ಉಪ್ಪಿಲ್ದಂಗೆ ಹಂಗೆ ಸಪ್ಪೆ ತಿಂತೀರ?
ಉಪ್ಪು ತಗೊಂಬರ್ರಿ.
ಉಪ್ಪು ಬೇಗ.
ಮನೋಜ, ಪಾರ್ಟಿ ಮಾಡ್ತೀಯಾ ಏನು ನೀನು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ,
ಎಲ್ಲಿ?
ಅಲ್ಲಿ ಅವನ ಹತ್ರ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಿ ಇಲ್ಲಿ ಇಲ್ಲಿ.
ಲಾ, ಅದು ಈಗ ಹಾಕ್ತೀರ? ಮೊಟ್ಟೆ ಹೊಡೆದಾಕ್ರಿ ಫಸ್ಟ್. ಈಗ ಉಪ್ಪು ತಗೊಂಬರ್ರಿ.
ಉಪ್ಪುಲ, ಉಪ್ಪಿಗೆ ಯಾರೋ ಉಪ್ಪಿಗೆ ಒಬ್ರು
ಯಾರು ಗೊತ್ತಾ?
ಉಪ್ಪಿಲ್ಲ ಇಲ್ಲೇ ಈ ಒಂದವ್ರ ಮನೆ ಸೂರ್ಯಕತ್ತಿ
ಕಳಿಸ್ಲಾ.
ಡೇ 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 ಪೀಸ್ ಪೋಯಿಂಡಾ.
ಸೂರ್ಯಕತ್ತಿ ಅಡ್ಡ ಸೊಳ್ಳಿಕ್ರೆ
ಉಪ್ಪಿಲ್ಲ
ಏ, ಸಾಕು ಸಾಕು ತೆಗೀರಿ, ಸಾಕು ತೆಗೀರಿ. ಇಲ್ಲ, ಇದು ತಗೊಂಬರ್ರಿ.
ಇರಿ, ಮೊಟ್ಟೆ ಮೊಟ್ಟೆ
ಅಲ್ಲ, ಏನ್ ಸೈಕ ಹೊಡೆದಾಕ್ತ ನಾವು. ಡೇ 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 ಕೊಂಚ ಹೊಡ್ಚುತ್ರ ಡೇ.
ಎಲ್ಲ ಒಂದೇ ಸಲ ತಡೀರಿ.
ಲಾ, ಬೇಗ ತಗೊಂಬರ್ಲ ಎಗ್ ರೈಸ್.
ಕೊಡ್ಲ ಇಲ್ಲಿ.
ತಡೀಲಿ.
ಕೊಡ್ಲ
ಓ ಪಟ್ಟ ಅಂತ ಹೊಡ್ದಾಕ್ರಿ. ಏ ಇಟ್ಕಲ್ಲ ಇಟ್ಕಲ್ಲ.
ಹಿಡ್ಕೊಳ್ಳಿ.
ತಡಿಯಲ್ಲ.
ಅಯ್ಯೋನಾ
ಸೂರ್ಯ ಯಾವ ಕರೀತಿದ್ದೆ ಅದನ್ನ?
ಬಾ ಇಚ್ಕ ತರ್ಕಲ್ಲ.
ತಡ್ರಿ, ಇನ್ನೊಂದು ಮತ್ತೆ
ಲಾ ಡೇ ನೋ ಇಪ್ಪೇ ಕಳಕ್.
ತಡಿಯಲ್ಲ ಅದೋಡ್ಲಿ.
ಯಾರು போயிருக்காங்க எட்டு இருக்கு?
ಯಾರು ಇಲ್ಲ, ಯಾರು ಇಲ್ಲ.
ಮನೋಜ, ನೀಯೇ ತಾಂಬ.
ಎಲ್ಲ ಉಪ್ಪು ಇಸ್ಕೊಂಬರ್ರಿ, ಕೊಡುತ್ತ ಅಜ್ಜಿ.
ಸರಿಲ್ಲ
டே ஜெசமி வாங்கிக்க, அதை விட்டுட்டு வாங்கி. உங்க வீட்டுல நெட்டு வேண்டாம், வாங்கிக்க. வாடங்க போய் அங்க அரைச்சு விட்டலாம்.
ಏ ಕೈ ಮೇಲೆಲ್ಲ
ಮೊಟ್ಟೆ ಕೊಡ.
ತಾಡಿ ಪಾರ್ಕ.
அந்த தாட்டு
ಇನ್ನೊಂದ್ ಮೊಟ್ಟೆ.
டீ கொஞ்சம் எண்ணெய்,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು, ಇದು ಹೊಡೆದಾದ್ಮೇಲೆ ಪಟ್ಟ ಅಂತ.
ತಡೆ ತಡೆ ತಡೆಯಲ್ಲ.
உப்பு,
ಇಸ್ಕೊಡೆ ಇದೆ ಗಲಾಸು. ಏ ಉಪ್ಪು ಪಡ್ವೇನು.
உப்பு, அப்புறம் பிளேட் எடுத்துக்கோ.
ಏನೇನು ತಗೊಂಬರಕ್ಕೆ ಹೇಳಿದೆ ಮನೋಜ?
ಮೊಟ್ಟೆ ಮಸಾಲ ಅಲ್ಲ.
ಸ್ವಲ್ಪ ಎಣ್ಣೆ ಸಾಲಿಲ್ಲ ಕಣಣ್ಣ, ಎಣ್ಣೆ ಸ್ವಲ್ಪ, ಮತ್ತೆ ಉಪ್ಪು, ಮತ್ತೆ ಗರಂ ಮಸಾಲ ತಂಬ ಹೋಗಪ್ಪ ಬೇಗ.
ಎರಡುವೆ. ಎಗ್ ಮಸಾಲ
ಎಗ್ ಮಸಾಲ ಅಂತ ಆಮೇಲೆ
ಹಾಕಲ್ಲ.
ಆಮೇಲೆಲ್ಲ ಈಗ ತರ್ಬೇಕು, ತಾಂಬರಕ್ಕೆ ಕೇಳು.
ಉಪ್ಪು சொல்லிரு ಮನೆದನ ಮತ್ತೆ ಮಾತಾಡೋದು.
ಈಗ ಹಾಕದ?
ಏ ಬೇಡ ತಡಿ, ಬೇಡ ತಡಿ.
ಇದೀಗಲ್ಲ.
ಈಗ ಹಾಕು, ಈಗ ಈಗಲೇ ಹಾಕೋದು ಹಾಕು.
ಈಗ ಹಾಕದ?
ಹಾಕು ಹಾಕು, ಈಗಲೇ ಹಿಡ್ತಾ ಹಿಡಿಯೋದು.
ಇಡೀ ಅರ್ಚಿಗಳೆಲ್ಲ ಧೂಳು ನೋಡಿ.
ಅದಕ್ಕೇನ ಸಣ್ಣದು.
ಆಯ್ತು.
ಅದೇ ಹಂಗಿತ್ತು.
ಬ್ರೋ, ಬೆಳ್ಳುಳ್ಳಿ ಪೇಸ್ಟ್.
ಸಾಕಿನ ಕೊಟ್ಟಿದ್ದೆ ಅಮ್ಮ. ಅಲ್ಲ.
ಜಾಸ್ತಿ ಕಳ್ಸಿ, ಬಿಗೆ ಕಳ್ಸಿ. ನೀರ್ ಹಾಕೊಳ್ಳ.
ನಮ್ಮೂರಲ್ಲಿ ಅಂಗಡಿಗಳೇ ಅಂಗಡಿ ಇಲ್ಲ.
கடையில 8 ரூபாய் இருக்குது, 2 ரூபாய் கொடுத்து சாயந்தரம் சொல்லுங்க.
ತೀದೋಗುತ್ತೆ, ನನಗೇನು ಗೊತ್ತಾಯ್ತು.
ಈ நஜ்மால் நான் இதாயிரு நான் சொல்றது கேளு, பட்டு போயிட்டு எட்டு
ಇಲ್ಲ, ಹಂಗ ನಿಲ್ಲಿ ಕಡೆ.
ஆனா உப்பு சொல்லு, உப்பு டக்குனு உப்பு ಈಗಲೇ ಬೇಕು ಉಪ್ಪು.
ಹೋಗಲ್ಲ.
ಟಮಾಟೆ ಇರ್ಲಿ ಬಿಡು, ಹಾಕಂಗಿಲ್ಲ.
ತರಕಾರಿ ಲಾ ತೀದೋಗುತ್ತದು. ಏ ಹಾಕಿ ತೆಗೀರಿ ಅದನ್ನ, ತೀದೋಗುತ್ತೆ.
ಈ ಬಟ್ಟೆ ಬಟ್ಟೆ ಕೊಡು, ಬಟ್ಟೆ ಕೊಡು.
ತಗೊಳ್ಳಿ. ಎತ್ತರಲ್ಲ, ಸಾಕು ಸಾಕು. ಏ ದೀಪ, ಎತ್ತು ದೀಪ, ಎತ್ತು.
ಏ ಅಮ್ಮಿ ಅಮ್ಮಿ, ಆ ಕಡೆ ಇದು ಆರ್ಸು ಆರ್ಸು, ಬೆಂಕಿ ಹೊತ್ಕೊಂಡ್ ಕಳ್ಳ ಸೂರಿ.
ಏ, ಅಲ್ಲಿ ಕಲ್ ಮೇಲೆ.
ಅದಲ್ಲ ಕಣ, ಅದು ಆ ಕಡೆದು.
ಲೇ, ಬಟ್ಟೆ ಕೊಡ್ಲ ದೀಪು, ಬಟ್ಟೆ ಬಟ್ಟೆ ಕೊಡ್ಲಾ? ಲೇ ಮಂಗ ಮಂಗ, ಬಟ್ಟೆ ಕೊಡು. ಚೆಲ್.
ಯಾರು ಸೀದಾ ಕುಡಿಯಕಲ್ಲ.
ಅದೇ ಕಳ್ಳ ಹೇಳ್ತಿರೋದು. ಏ, ಬಟ್ಟೆ ಅಂತ ಬರಕ್ ಕೇಳ್ರಲ್ಲ.
ಚಾಕ ಒಂದ್ ಸ್ವಲ್ಪ ನೀರ್ ಹಾಕ್ಲಿ ಚಾಕಿಗೆ. ಅದು ಅನ್ನ
ಸಾಕಿಗೆ ನೀರು. ಮನತನ ಸೀಕ್ರ ಸೀಕ್ರಮ ಆಯ್ತು ಕಣ್ಣ, ಎಷ್ಟ್ ಸತಿನೇ ಹೇಳ್ತೀರಾ ನೀವು?
ಏ ಗಂಜಿ ಇದೆ. ನೀರಿದೆ.
ಇರ್ಲಿ ಇರ್ಲಿ ಬಿಡು, ಅದ್ರೊಳಗೆ ಹಾಕಿದ್ರೆ ಸರಿ ಆಗುತ್ತೆ. ಸರಿನಾ? ಗಂಜಿ ಗಂಜಿ ಟೈಪೇ ಹಾಕ್ಬೇಕು, ಅವಾಗ ಚೆನ್ನಾಗಿರುತ್ತೆ.
ಪ್ಲೇಟ್ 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 ಕೊಡ್ರಲ್ಲ.
ಏನ ಗಟ್ಟಿ ಆಗ್ಬಿಟ್ಟೈತೆ.
ಓಡ್ರಲ್ಲ ಓಡ್ರಲ್ಲ ಒಬ್ಬ ಓಡ್ರ ಓಡ್ರಲ್ಲ ಓಡ್ರಲ್ಲ ಓಡ್ರಲ್ಲ.
ಬಟ್ಟೆ ಇಸ್ಕೊಂಬರ್ರಿ ಬಟ್ಟೆ ಅಂತ.
ಕಳ್ಸಿ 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 ಕಳ್ಸಿ.
ಏನೇನ್ ಆಗ್ತೈತೆ ಅದಕ್ಕೆ ಇದು ಬೇಕಾಗಿತ್ತು.
ಬೇಗ ಸಾಂಬಾರ್ಲ.
ಪಟ್ಟ ಅಂತ.
ಇಲ್ಲ, ಎಣ್ಣೆ ಏನಕ್ಲೆ ಎಣ್ಣೆ ಸಾಕು.
ಎಣ್ಣೆ ಹಾಕ್ಬೇಕು ನೋಡು.
ಇಲ್ಲ ನೀ ಸುಮ್ ಕುತ್ಕೊಂಡ್ ನೋಡ್ತಿದ್ಯಾ, ಬಂದ್ ಮಾಡೋದಲ್ವೇ?
ನಾ ನಿಮ್ ಪಾರ್ಟಿಗೆ ನಾನು ಹಿಂಗೆ ನಾನು ವೀಡಿಯೋ ಮಾಡ್ಕೊಳಕ್ ಕರೆದಿದ್ದು.
ಬಾರ್ಲ, ಹಾಕಲ್ಲ ಪಟ್ಟಂತ.
ಜಾಸ್ತಿ ಹಾಕ್ಬಿಡು, ಜಾಸ್ತಿ ಹಾಕ್ಬಿಡು, ಜಾಸ್ತಿ ಹಾಕ್ಬಿಡು, ಸಾಕು ಸಾಕು ಸಾಕು.
ಹ್ಞೂ, ಸಾಕು ಸಾಕು. ಸರಿ, ನಾನು ಹಾಕು ಅಂದಾಗ ಹಾಕು.
ಊರು ಓಡ ಕಡೆ ಕೊಡು.
ಹಾಕು ಹಾಕು, ಇನ್ನೊಂದ್ ಸ್ವಲ್ಪ ಸ್ವಲ್ಪ ಸಾಕು, ಅಷ್ಟೇ ಅಷ್ಟೇ ಅಷ್ಟೇ.
ಕೊಡು, ಬೇಗ ಕೊಡು, ತಗೊಂಡೆ ಅದು ಎತ್ಕೊಂಡು ಹಾಕಿಲ್ಲ ಚೆಲ್ಲು ತೋಲ ತಗೊಂಡೆ ತಗೊಂಡೆ.
ಬೇಗ ಮೊಟ್ಟೆ ಮಸಾಲೆ ಹಾಕು.
ಈಗ ಯಾರು ಸಾಸಿವೆ ಹಾಕ್ತಾರೆ?
ಮೊಟ್ಟೆ ಮಸಾಲೆ.
ಸಾಸಿವೆ ಹಾಕ್ತಾರೆ ಯಾರಾದ್ರೂ?
ಇಲ್ಲ.
ಹಾಕ್ರಲ್ಲ ಉಪ್ಪು.
ಸಾಕು ಸಾಕು ಸಾಕು.
ಏ ಅಕ್ಕಿ ಫಸ್ಟಿಗೆ ಹಾಕ್ಬೇಕು.
ಓಕೆ, ಫಸ್ಟ್.
ನೀರ್ ಹಾಕಲ್ಲ.
ಕೈ ಮೇಲೆ ಕೊಟ್ಟು ಬರೀ.
ಏನು ಕೈ ಮೇಲೆ ಹಾಕ್ತಿದ್ದಾನೆ?
ಹೌದಾ ಫ್ರೆಂಡ್ಸ್?
ನೀನು ಒಂಚೂರು ಹಿಂಗೆ ಬರ.
ಸಾಕಲ್ಲ ಸಾಕಲ್ಲ.
ಎಣ್ಣೆ ಹಾಕು, ಎಣ್ಣೆ ಹಾಕು.
ಎಣ್ಣೆ ಈಗ ಲೈಟ್.
ಎಣ್ಣೆ ಹಾಕು, ಎಣ್ಣೆ, ಎಣ್ಣೆ ಹಾಕ್ತೀನಿ. ಎಣ್ಣೆ.
ಸಾಕಳ, ಎಣ್ಣೆ ಜಾಸ್ತಿ ಹಾಕಲ್ಲ. ಎಗ್ ಮಸಾಲೆ, ಎಗ್ ಮಸಾಲೆ. ಬೆಳ್ಳುಳ್ಳಿ ಹಾಕಿರಲ್ಲ.
ಹಾಕಿದ್ರು.
ಎಗ್ ಮಸಾಲೆ, ಎಗ್ ಮಸಾಲ.
ಇಲ್ಲ, ಅನ್ನ ಕರೆಕ್ಟಾಗಿ ಬಂತೆ.
ಸಾಕು ಸಾಕು ಸಾಕು, ದಿವಸ ಜಾಸ್ತಿ ಬೇಡ.
ನೀರೇ ಬಸ್ತಿಲ್ಲ ಅನ್ನನ.
ಅటు ಚುಡುಗ.
ಅದು
ಬಣ್ಣದ ಕಸ್ಬಡಿಕಿ.
ಟೊಮಾಟೊ ಬಾತ್ ಪೂರಿ.
ಎಂತ ಬುದ್ಧಿವಂತರಲ್ಲ, ಬೆಂಕಿನೇ ಇಲ್ಲ.
ಎಲ್ಲಿ ತೋರ್ಸು, ನೆರುಪೆ ಅಲ್ಲ ಟೊಮೊಟೊ ಬಾತ್ ಅಲ್ಲ.
ನೋಡು, ಇನ್ನ ಕೊಂಚ ನೆನಪು ಇದ್ பண்ணೋಣ. ವಿಡಿಯೋ ಎಂತ ಬುದ್ಧಿವಂತ, ಬೆಂಕಿ ಎತ್ತಲ್ಲ ಇದ್ ಮಾಡ್ತೀನಿ.
ಸಾಕು.
ಏನೋ ಬೆಂಕಿನೇ ಇಲ್ಲ.
ಎಣ್ಣದು ಅದು ಪಾರ್ ಮಾರ್ಲೆ.
ನೋಡ್ರಿ ಫ್ರೆಂಡ್ಸ್, ಎಂತ ಬುದ್ಧಿವಂತ, ಬೆಂಕಿ ಇಲ್ದಲೆ ಹಿಂಗ್ ಹಿಂಗ್ ಅಂತವನೆ. ಅಯ್ಯೋ, ಬುದ್ಧಿವಂತ ಅಂದ್ರೆ ಬುದ್ಧಿವಂತ, ಒಳ್ಳೆ ಬುದ್ಧಿವಂತ.
ಏ, ಸಾಕು ಬರ್ರಿ ಎತ್ರಿ.
ಹಾ, ಸಾಕು ಅದ್ರೊಳಗೆ.
ಅಲ್ಲ, ಸುಮ್ಮನಿರ್ಲ. ಇವ್ನ ಇವ್ನು ಉಪ್ಪು.
ಓ, ಇನ್ನ ಕೊಂಚ ಇದ್ பண்ணೋಣ.
ಏ, ಎಣ್ಣೆ ಬೇರೆ ಊತ್ತಾನು இப்படி ಆವ್ ಕೊಡಣ್ಣ.
ಲಾ, ಇನ್ನೊಂಚೂರು ಇದ್ ಮಾಡ್ಬೇಕು ನೋಡ್ರಲ್ಲ, ಬೆಂಕಿ ಹತ್ತು.
ಉರ್ವು ಉರ್ವು ಇರ್ರ.
ನನಗೆಲ್ಲ ಡಬಲ್ ಡಬಲ್.
ಇಲ್ಲ, ಏ ಇಲ್ಲ ಅಲ್ಲಿ.
ಲಾ, ಬೆಂಕಿ ಪಟ್ಟಣ ಇಲ್ಲಿ.
ಏ, ಎಲ್ಲ ಉಳುಗದೆ ಬೆಂಕಿ ಪಟ್ಟಣ ಅಲ್ಲಿ.
ಅದ್ರೊಳಗೆ ಇಕ್ಕದ ಈಗ ಮಿಕ್ಸಾ?
ಇಲ್ಲ, ಇಲ್ಲ, ಅದನ್ನ.
ಮುಚ್ಚಿರ್ಲ ಏನ್ರ ಮೇಲಾರ.
ಅಷ್ಟೇನಾ?
ಹಾ, ಅಷ್ಟೇ ಅಷ್ಟೇ.
ಅದ್ರೊಳಗೆ ಎಗ್ ರೈಸಾ?
ಹ್ಮ್, ಅಷ್ಟೇ.
ಇದು ಎಗ್ ಬುರ್ಜಿ ಕಳ್ಳ, ಎಗ್ ರೈಸ್ ಅಲ್ಲ, ಎಗ್ ಬುರ್ಜಿ. ನೀರಾಕ್, ನೀರಾಕು.
ಎಣ್ಣೆ ಪತ್ತ.
ಬುದ್ಧಿವಂತ, ಎಲ್ಲ ತಗ್ದಾದ್ಮೇಲೆ ಎಣ್ಣೆ ಹಾಕಿದ್ರೆ. ಯಾರ್ ಬಂದ್ರಲ್ಲ?
ಬೇಗ ಬೇಗ ಆಯ್ತು ಈಗ ಅಷ್ಟೇನಾ?
ಅಷ್ಟೇ ಫ್ರೆಂಡ್ಸ್, ಮುಗೀತು. ಇಲ್ಲ ಫ್ರೆಂಡ್ಸ್.
ಏ, ಇನ್ನ ಮುಗ್ದಿಲ್ಲ ಫ್ರೆಂಡ್ಸ್, ತಡಿ.
ಸೂಪರ್ ಇರುತ್ತೆ ಫ್ರೆಂಡ್ಸ್.
ಇಲ್ಲ, ಮಂಗಣ ಆಂಜನೇಯ ಕಳ್ಳ, ಮೊಟ್ಟೆ ಎಲ್ಲ ಮುಟ್ಟಲ್ಲ.
ಅದು ಸಸ್ಯಾಹಾರಿ ಫ್ರೆಂಡ್ಸ್. ಆಮೇಲೆ ಮೊಟ್ಟೆನೇ ಕುಡ್ದೋಗಿದೆ ಫ್ರೆಂಡ್ಸ್. ಬಟ್ಟೆ ಕೊಡ್ರಿ, ಬಟ್ಟೆ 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 ಬಟ್ಟೆ. ಏಯ್, ಕೀಳ್ದಿರ ಮಣಗಲ.
ಓಹೋ, ಇದನ್ ಕೈ ಸುಡ್ತಿದಾವೆ.
ಬಟ್ಟೆ ಬೇಕೆ.
ಹುಡ್ರ, ಹೋದ್ರು.
ತೆಗಿರಲ್ಲ.
ಫ್ರೆಂಡ್ಸ್, ನಾನು ಸುಮ್ಮನೆ ಕಾಮಿಡಿ ಮಾಡಿದೆ. ನಾನು ಯಾವತ್ತು ಕನ್ನಡಿಗ ಅಂದ್ರೆ ಕನ್ನಡಿಗ, ಜೈ ಕನ್ನಡಿಗ.
ಅಲ್ಲೆಲ್ಲ ನೋಡ್ದೆ, ಎಲ್ಲೆಲ್ಲ ಬಂದಿದ್ದೆ.
ಅದು ಒಂದ್
ಎಲ್ಲಿ ಯಾವ್ದು ಕೂತಿದ್ದೆ?
ಮಂಗಣ ಗೊತ್ತಿದೆ.
ಮುಕ್ಕಣ ಅಲ್ಲೈತೆ ನೋಡು.
ನಾವ್ ಹೆಂಗ್ ಕೂತಿದೀವೋ ಅದೇ ತರ ಅದು ಕುಂತಿದ್ದೇವೆ ನೋಡಿ ಫ್ರೆಂಡ್ಸ್.
ಮೇಲೆ ಅಲ್ಲಿ.
ನಮ್ಮ ಇವಾಗ ತಿನ್ನಕ್ಕೆ ಏನ್ ತರ್ತೀರಾ? ಬಾಳೆಹಣ್ಣು ಏನು?
ಏನಕ್ಕೆ?
ಬಂಡೆ ಅಲ್ಲೇ ಕಲ್ ಮೇಲೆ ಹಾಕೊಂಡು ಊಟ ಮಾಡೋದು.
ಏ ಮಣಜನ ಎಟ್ನ ಏ ಪಾಣನ ಗಟ್ಟಿ ಯಾರು?
ಏ ಸಾಕ್ ಸಾಕಣ ಮನೋಜ.
ಏ ಮಣಜನ ಗಟ್ಟಿ ಆದ್ರೆ ಮರ್ಕ ಸೋರ್ ಕರ್ಕಬದು.
ಇವಾಗ ಅವ್ನು ನಡ್ರಿ, ಬಾಳೆದೆಲ್ಲ ಕುತ್ಕೊಂಡ್ರೆ ಕೋನ ಒಂದಿಬ್ರು.
ನೀವೇ ಅಲ್ಲೇ ಐತಲ್ಲ ಬಾಳೆದೆಲೆ.
ಒಂದೇ ಒಂದು ಸ್ಪೂನ್ ಹಾಕು ಕೈಯಲ್ಲಿ, ನೋಡೋಣ.
ಏ ನಾವು ತುಣಿ ಎಲ್ಲ ಉಳುಗುದು.
ತೆಗಿ ತೆಗಿ.
ಮ್ಯಾಲ ಅಣ್ಣ, ಯಾರು ಬಾಯ ಹಾಕ್ಬಾರ್ದು. ಈಗ್ಲೇ ಇಲ್ಲಿಗೆ ಬಂದಿದೀವಿ, ಒಂದ್ ಸ್ವಲ್ಪ ಹೊರಗಡೆ ಹಾಕೋಣ.
ಹೊರಗಡೆ ಸಂಪ್ರದಾಯ ಎಲ್ಲ ಅದು.
ಏ, ನೀರ್ ಸಂಪ್ರದಾಯ.
ನೀನ್ ಹಾಕು ಹೊರಗಡೆ, ನೀರ್ ಹಾಕ್ರಿ ಸಾಕು.
ನೀರು ನೀರಿಲ್ಲ.
ಅದ್ರೊಳಗೆ ಮಿಕ್ಸ್ ಹಾಕ್ತೀಯಾ?
ಬಾಳೆದೆಲ್ಲ ಕುತ್ಕೊಂಡ್ರೆ.
ಡೇ ಪಾದಿ ಅದ್ರ ಪೋಟ್ರಲ್ಲ ಪುಡಿ.
ನೋಡಿ ಫ್ರೆಂಡ್ಸ್,
ನೀವು ಸ್ವಲ್ಪ ತೆಗೀರಿ.
ತಡಿಯಾ, ಇಲ್ಲಿ ನೋಡೋಣ ತಡಿಯಾ, ಏನೋ ಮಾಡ್ತೀವಿ. ರೈಸ್ ಒಂದು ಸ್ವಲ್ಪ ಹಾಕು. ಇದು ಯಾವ್ರಿಗೆ? ದೇವ್ರಿಗಾ?
ದೇವ್ರಿಗಲ್ಲ, ಇಲ್ಲಿರೋ ಪಿಶಾಚಿಗಳಿಗೆ.
ನಡ್ರಲ್ಲ ಒಂದಿಬ್ರು, ನಾವೆಲ್ಲ ಒಂದ್ ನಾಲ್ಕು ಜನ ನಡ್ರಿ ಬಾಳೆದೆಲ್ಲ.
ಇಲ್ಲೇ ಐತೆ.
ಕಲಕ್ಸು ತಡಿ, ಇದನ್ನ ಹಂಗೆ.
ಕಿಲ್ಯಾಣ ಕಳಸು, ಕಿಲ್ಯಾಣ ಕಳಸು, ಕುತ್ಕೊ ಬರೋದು.
ಇದು ಹಂಗೆ ಇರಲಿ, ಇದನ್ನ ಮಿಕ್ಸ್ ಮಾಡಬೇಡ್ರಿ.
ಚಾಕು ಕೊಡಿಲಿ, ಚಾಕು ಕೊಡಿಲಿ, ಚಾಕು.
ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ ಮನೋಜ.
ಅದ್ನ ಹಾಕ.
ಅಲ್ಲೇ ಮಿಕ್ಸ್ ಮಾಡಿ ಹೋಗ್ಲು, ಕೊಯ್ಕೊಂಬರ್ಲ ಒಂದೆರಡು.
ಹೊಲ.
ನಂದು ಸೂರ್ಯ ಬರ್ರ.
ಇದೆ ಒಂದೆರಡು ಹಾಕು.
ಮೇಲೆ ಹಾಕ್ಬೇಕು ಒಂದೊಂದ್ಸಲಿ.
ಇಕ್ಕಪ್ಪ ಸ್ವಾಮಿ.
ಚೆನ್ನಾಗಿದೆ, ಹುಡುಗರು ಚೆನ್ನಾಗಿ ಮಾಡಿದ್ದಾರೆ.
ಕೊಡ್ಲಾ ಇಲ್ಲ.
ಏ ಎಲ್ಲ ಪೋಡದಿಂಗು.
ಅದ್ರೊಳಗೆ ಸ್ವಲ್ಪ ಹಾಕಿದ್ರೆ ಬಿಡ್ಲಾ?
ಹ್ಞೂ, ಅದೇ.
ಸಾಕಲ್ಲ ಸಾಕಲ್ಲ ಇಕ್ಕಲ್ಲ.
ಲಾ, ಅದ್ ಸಾಲಲ್ಲ ಕಳ್ಳ, ಎಲ್ಲ ಹಾಕಿ ಮಿಕ್ಸ್ ಮಾಡಕ್ ಸುಮ್ನಿಲ್ಲ, ಹಾಕಲ್ಲ ಇಲ್ಲಿ, ಕೊಡ್ಲಾ ಇಲ್ಲಿ.
ಒಂದ್ ಹೆಂಗ್ ಕೊಡ್ತಿಲ್ಲ.
ಸರಿ ಸರಿ, ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ತೀಯ ಅದನ್ನ?
ಏ ಎಲ್ಲ ಹಾಕಲ್ರಿ, ಮಿಕ್ಸ್ ಮಾಡ್ರಿ ರೈಸ್.
ಇನ್ನೊಂದ್ ಸ್ವಲ್ಪ ಹಾಕಲ್ಲ? ಇನ್ನೊಂದ್ ಸ್ವಲ್ಪ.
ಏ ಎಲ್ಲ ಹಾಕ್ರ, ಒಂದೊಂದ್ ಕೈ ತಗೊಂಡು ಊಟ ಮಾಡ್ಕೊಂಡು ಹೋಗ್ರಿ.
ಏ ಇದು ಪೋದ್ ಕಳಕಂದ ಅದ ಅದ್ರ ಕುಳ್ ಕೊಡ, ಅದ್ರ ಕುಳ್ ಕಳಕಿಕ್ಲ.
ಕೊಟ್ಕೋ ಅದ್ಲೇ ಇದ್ಲ ಆಗದು ಅದಕ್ಕೂ.
ಹೋದುಡು ಹೋದುಡು ಹೋದುಡು.
ಮಿಕ್ಸ್ ಮಾಡ್ರಿ.
ಮಿಕ್ಸ್ ಮಾಡು.
ಎಲ್ಲ ಲೇಖ ಕುಂದಿಸ್ಕೊಳ್ರಿ.
ಇವಾಗ ನೀರ್ ಯಾರು ತರ್ತಾರ?
ಬಾಳೆಲೆ ತರ್ತೀಯಾರೆ ನಮ್ಮ ಸೂರ್ಯ.
ಬಾಳೆಲೆ ತೊಳಿಯಕ್ ನೀರ್ ಯಾರು ತರ್ತಾರ?
ಎಲ್ ತಗೊಂಬಂದು? ಓ ಅಲ್ಲಿ.
ಸಣ್ಣ ಸಣ್ಣದ ಕಟ್ ಮಾಡ್ಲಾ ಎಂಟು ಜನಕ್ಕೆ.
ಲಾ, ನೀನೇ ಕಟ್ ಮಾಡೋದ್ ಕೊಡ್ಲಾ? ನಾನು ಹಿಡ್ಕೊಂತೀನಿ, ನಾನು ಅಲ್ಲಿಗೆ ಹೇಳ್ತೀನಿ, ನಾನು ಅಲ್ಲಿಗೆ ಹೇಳ್ತೀನಿ, ಕಟ್ ಮಾಡು.
ತಡಿ, ನಮ್ದು ಸಾಲ್ದ ಬಂತು ಅಂದ್ರೆ ಹಾಕೋಣ, ಇಲ್ಲಿಡು.
ಅಪ್ಪ, ಇದು ಸಾಕು.
ಹ್ಞೂ, ಆಮೇಲೆ ಇದ್ ಮಾಡ್ತಾನೆ. ಇಲ್ಲಿಡು.
ಇವಾಗ ಸಾಕು ಇದು, ಇವಾಗ ಅದಕ್ಕೆ.
ಏ ಅಣ್ಣ, ಉಣ್ಣಕೊಂದ್ ಕಳಕ್ನ ಎಪ್ಪಡಿ
ಹೇಳಿ.
ಏ ಅಪ್ಪ ಕಳಕಿಕ್ಲ ನೋಡ್ರ.
ಒಂದೊಂದು ಸ್ಪೂನ್ ಹಾಕು ಮನೋಜ.
ಹಾಕಣ.
ಸಾಕು ಸಾಕು.
ಹ್ಮ್, ನಿನಗೆ ಫಸ್ಟ್.
ನೀರು ಅದನ್ನ ತೊಳೆಯಕ್ ನೀರು
ಸೂಪರ್ ಐತ್ ಕಣ.
ಸೈಕು.
ನಾಲ್ಕದ.
ಸಕ್ಕತ್ತೈತೆ.
ಸೈಕು ಏನ್ರಿ ಹತ್ತಿ ನೋಡ್ತಾವ ಅಡಿ.
ಇದೊಂದು ಸ್ಪೂನ್ ಅದಕ್ಕೆ ಹಾಕ್ಯ, ಇದು ಮೇಲಿರೋದು ಹಾಕಿ ಹಾಕ್ಯ ಅಷ್ಟು.
ಸಾಕು ಬಿಡು, ಸಾಕು.
ಇವಾಗೆಲ್ಲ ನೀರ್ ಬೇಕಲ್ರಲ್ಲ.
ಅದು ಬಾಳೆಲೆ ತೊಳೆಯಕ್ ನೀರು ಹೋಗತ್ತಂಬ.
ಅಲ್ಲ, ಸಕ್ಕತ್ತೈತ್ ಕಣ ಎಗ್ ರೈಸು, ಚೆನ್ನಾಗಿದೆ.
ನಾನಂತೂ ಇಲ್ಲ.
ನೀರು ತಂದ್ರ ಫಸ್ಟು? ಒಂದ್ 2 ಲೀಟರ್ ತಗೊಂಬರ್ರಿ ನೀರ ಹೋಗಿ.
ನಾನೇ ತಗೋಬರ, ಇವರೆಲ್ಲ ತಗೋಬರ್ತೀನಿ.
ನಾವು ಎಳೆ ತಂದ ಅನ್ಕೊಂಡ್ರೆ ನೀವು ಯಾರು ಒಬ್ಬರ್ರಿ. ಓ ಕಿಶೋರ, ಹಂಗೆಲ್ಲ ಹೇಳ್ಬಾರ್ದು, ಅವ್ರು ಅಲ್ಲಿಂದ ತರಕಾಗತ್ತ? ಹೋಗ್ಬರ್ರಿ, ಇಲ್ಲೇ ಆದ್ರೆ ನಮ್ಮ ಮನೆಗೆ ಇತ್ತು.
ಮಾಡ್ತಿದ್ದೀರಾ?
ಎಲ್ಲ ಕಳ್ಳ.
ಹಿಂಗ್ ಮಾಡ್ತಿದ್ಯಾ?
ಇಲ್ಲಿ ಮನೋಜಿಗೆ.
ಮನೋಜಿಗೆ ಆಮೇಲೆ ಇಲ್ಲ, ನೀರ್ ಬೇಕಲ್ಲ.
ಇದು ಯಾರು? ಕಿಶೋರ್ಗೆ.
ಲಾ, ಹೋಗ್ ನೀ. ಲಾ, ನೀವ್ ಹೋಗ್ ಒಂದ್ ಕಡೆ ನೀರ್ ತಂಬ.
ಅಲ್ಲಿ ನಾವು ಬೀದಿನ ಹೊತ್ಕೊಂಬತ್ತೀವಿ.
ಅಲ್ಲ ಕಲ್ಲ, ಇಲ್ಲಿ ಟ್ಯಾಂಕಿ ನೀನ್ ತಗೊಂಬಂದಿ.
ನೋಡ್ರಿ ಫ್ರೆಂಡ್ಸ್, ನೀರ್ ತರಕ್ಕೆ ಜಗಳಾಡ್ತಾರೆ. ಇಂಥ ಜನ ಹಿಡ್ಕೊಂಡು ನಾವು ಪಾರ್ಟಿ ಮಾಡಕ್ ಬಂದ್ವಿ.
ಯಾವ ಫಲ್ಲ.
Super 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 friends.
ಲಾ ಲಾ ಲಾ, ಬಾಳ ಎಲ್ಲ.
ಎಲ್ಲ ಹಾಕೊಂಡ್ಬಿಡೋದು.
ನೋಡ್ರಿ ಫ್ರೆಂಡ್ಸ್, ಕೆಟ್ಟ ಮಾತೆಲ್ಲ ಬೈತಾರೆ ನನ್ ಪಕ್ಕ ಇರೋರ್ರೆ. ನೋಡ್ರಿ.
ಭಾರಿ ಕಳ್ಳ ಇವನು.
ನಾವೆಲ್ಲ ಫ್ರೆಂಡ್ಸ್.
ಕಳ್ಳ ಅಂದ್ರು ಕಳ್ಳ.
ಫ್ರೆಂಡ್ಸ್, ಇವನೇ ಫ್ರೆಂಡ್ಸ್, ನಾವು ಇವನೇ ಫ್ರೆಂಡ್ಸ್. ಎಲ್ಲ ಕೆಟ್ಟ ಮಾತೆಲ್ಲ ಬೈದಿರ.
ಹಂಗಲ್ಲ, ಬಾಳೆಲೆ ಅಲ್ಲಿ ಹಾಕಲ್ರಿ ಕಲ್ ಮೇಲೆ, ಎಲ್ಲಾರು ಒಂದೊಂದ್ ಕೈ ಹಾಕೊಂಡ್ ತಳ್ಕೊಂಡ್ ತಿನ್ರಿ.
ಅದ್ದ ಅದಕ್ಕ.
ಅದಕ್ಕ ಏ, ಇದೆಲ್ಲ ಕೂಟ್ವೇನು ತೊಳಿಬೇಕು ಎಲೆನ.
ಈ
ಈ ಎಲೆ ತೊಳೆದ್ ಬೇಡ, ಚೆನ್ನಾಗಿ. ಬರ್ರಿ ಅಲ್ಲಿ ಕಲ್ಲು ಇದೆಯಲ್ಲ ಅಲ್ಲಿ. ಇಲ್ಲಿ ಕೊಡು ಸೂರ್ಯ. ಬೇಕಾದ ಎತ್ತು ಎಲ್ಲ.
ஏ, அந்த பையனை கூப்பிட்டுக்கிறீங்களா? அவனு கூப்பிட்டுங்க, அவனு கறக்கல்ರಿ.
ಏ ಏ, ಒಬ್ಬ ತಗೊಳ್ರಲ್ಲ ಇದೊಬ್ರು.
ಬಾ.
ಇಲ್ಲ ಕುತ್ಕೊಳ್ಳೋದು.
ಬೇಡ ಬೇಡ.
ಬರಕಾಗಲ್ಲ.
ಬಾ.
ಪಾತ್ರೆ ತೆಗಿಯಲ್ಲ ಏನ್ರಿ friends?
ಏ, ಎಲ್ಲ ಕೊಟ್ರು, ಎಲ್ಲ ಕೊಡ್ದು. ಎಲ್ಲ ಪಡ್ದು.
ಏ, ಎಲ್ಲ.
ಕಾರ್ತಿಕ ಬಂದ.
ಬಾ ಬಾ ಬಾ, ಎಗ್ ರೈಸ್ ಪಾರ್ಟಿ.
இப்படி போடுறது போடு, நான் வீடியோ.
ತಡಿಯಲ್ಲ. ಏ ಮನಜನ ಬಾಣ ಮನಜನ ಹೋಗ್ ಆ ಕಡೆ ಕುತ್ಕೋ. ಅಪ್ಪ ಯಾವನು ಇಷ್ಟು ತಿನ್ನಲ್ಲ ಎಲ್ಲಿ ಹೋಗಾದ್ರೆ.
ಏ ಲಾ, ಪಾರ್ಟಿ ಮಾಡಿದ್ರೆ ಒಬ್ರ ಹತ್ರ ಇರುತ್ತೆ, ಒಬ್ರ ಹತ್ರ ಇರಲ್ಲ, ಹೊಂದಾಣಿಕೆ ಇರ್ಬೇಕು. ಎಲ್ಲರೂ ಸೇರ್ಸ್ಕೊಳ್ರಿ, ಅವನು ಕರ್ಕೊಳ್ರಿ ಆ ಹುಡುಗನ.
ಏ ಎಲ್ಲ ಹಿಂಗ ದೂರ ದೂರ ಬರ್ತಾರ.
ನೀನು ಬಾ.
ಏನ ಅಲ್ಲ, ನಾನು ಅಲ್ಲಿ ಬಿಡ್ಲಲ್ಲ, ಅಲ್ಲ ಇಲ್ಲಿ ಬಲ್ಲ.
ಸ್ವಲ್ಪ ಅವ್ರ ಜೊತೆ ಕುತ್ಕೋ ಹೋಗು.
ನೀರ್ ತಂದ್ರೆ ನೀರು ನೋಡಿ ಈ ತರ ಕೈಯಲ್ಲ.
ಆ ಹೊಡ್ತಾ ಹೊಡೆ ಏನಾಗುತ್ತೆ ಮನಜ? ಏನಾಯ್ತು ಕೈ? ಆದ್ರೆ ಹೊಡ್ತಾ ಹೊಡಿ ಏನಾಗಲ್ಲ. ನೀರ್ ತಂಬ, ನೀರ್ ಅಂತ ಕೊಟ್ಬಿಡು ಪಾಪ, ಊಟ ಮಾಡ್ತೀವಿ. ಮನೋಜ, ಎಲ್ಲಿದ್ ನೀರು? ನಿನಗೆ ಬಿಕ್ಲಿಗೆ ಬಂದ್ರೆ ಏನ್ ಮಾಡ್ತೀರಾ? ಒಂದ್ ಕ್ಯಾನ್ ತಂಬಂದ್ ಕೊಟ್ಬಿಡ.
ಒಂದ್ ಅರ್ಧ ಕಡೆ ತಾಂಬ.
ಇವ್ರ ಅಕ್ಕ ಇವ್ರ ಮನೆಗೆ ಇಸ್ಕೊಂಬ, ಮನೋಜ ಹೇಳ್ದ ಒಂದ್ ನೀರ್ ಕೊಡೋದಂತ.
ಇಲ್ಲ, ಟ್ಯಾಂಕಲ್ಲಿ ಹಿಡ್ಕೊಂಬಲ್ಲ. ಇಲ್ಲ, ಇಲ್ಲಿ ಸೂರ್ಯನ ಮನೆ ಇಟ್ಕೊಂಬಲ್ಲ.
ಅಬ್ಬಬ್ಬ, ಇದ್ದು ಇದ್ದು ಬಾಯ್, ಕರ್ಕೊಂಬರ ಕರ್ಕೊಂಬರ ಕರ್ಕೊಂಬ ಅವನ್ನ. ಏ, ಆ ಹುಡುಗನ ಸೇರ್ಸ್ಕೊಳ್ರಿ. ಹಿಂಗ್ ಬಾ, ಇಪ್ಪಡಿ ಬಾ, ಇಪ್ಪಡಿ ಬಾ, ಕರ್ಕೊಂಬರ. ತಡೀರ, ಅವನು ಸೇರ್ಸ್ಕೊಳ್ರಿ. ಪಾರ್ಟಿ ಬರ್ರಿ, ನಾಗಲೇ ವೇಸ್ಟ್.
இந்த வட்டல் போட்டு வந்துருவோம் இங்க உட்காந்து.
ಏ ಅವ್ ಏ ಸೂಪರ್ ಆಗಿದೆ, ಸத்திಯமா நல்லா இருக்குது. ஏய், ಅವನಿಗೆ கூட்டுங்கடா பையனை. தண்ணி எட்டு வாங்க, சாப்பிடாம நீங்க. அவ ಅಕ್ಕನ ಹತ್ರ ಒಂದು ಕ್ಯಾನ್ ಇಸ್ಕೊಂಬರ ಹೋಗ ಅವ ಅಕ್ಕ ಹತ್ರ. ಅಕ್ಕ, ஒரு கேன் தண்ணி கொடுத்துருங்க. இவங்க எதுவுமே எட்டு வந்துடல. ஏ, இங்க வாங்க, இங்க வாங்க, இங்க ಬಾ. ಏ, ಸೇತಿಗೆ ಮನೋಜ. ಏ, ಜೊತೆಲೆ ಸೇತಿರಿ ಸಾப்பிடுங்கடா டேய். ಏ, ಜೊತೆಲೆ ಸೇತಿಂಗಡಾ. இருக்கட்டே, ಒಂಚೂರು ಜಾಗ ಬಿಡ್ರಿ ಮನೋಜ. ಲೇ, ಇನ್ನೊಂಚೂರು ಅಗಲ ಕೂತ್ಕೊಳ್ರಿ. ಹಾಂ, ಅದೇ ಕೂತ್ಕೊ. ಏ, ಏನಾಗಲ್ಲ ಬಿಡು, ಅವ್ನ ಪಾಪ, ಏನಾಗಲ್ಲ. ಹಾಂ, ಸೇರ್ಸ್ಕೊಳ್ರಿ, ಇದ್ರಲ್ಲಿ ತಿನ್ನಕ್ಕೆ ಹೇಳ್ರಿ. ಏ, ಹೆಂಗಿದೆ?
ಫ್ರೆಂಡ್ಸ್, ನಾವೆಲ್ಲ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಿದ್ವಿ. ನೀವು ನಿಮ್ ಫ್ರೆಂಡ್ಸ್ಗಳೆಲ್ಲ ಸೇರಿ ಎಲ್ಲ ಒಟ್ಟಿಗೆ ಮಾಡ್ರಿ. ಹೆಂಗೈತೆ ಅಂತ ನೀವು ಕಮೆಂಟ್ ಮಾಡ್ರಿ. ಜೀರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಯಾಕ ಯಾಕ? ಹಾಂ, ಎಲ್ಲಾರು ತಿರಂಗ. ಅವನಿಗೆ ಒಂದು ಸ್ವಲ್ಪ ನೀರು ಇಟ್ಬಿಡ್ರಿ ನಮ್ಮ ಹಳೆ ಮೈಗೆ.
ಹಳೆ ಮೈ ಬೇರೆ.
ಅಲ್ಲಿದಾನಲ್ಲ ನಮ್ಮ ಹಳೆ ಮೈ ಛತ್ರಿಕ. ಬಡ್ತಾ ಬಡಿತೀರಾ. ಚೆನ್ನಾಯ್ತಲ್ಲ ಎಗ್ ರೈಸು? ಸೂಪರ್.
ನೋಡಿ ಫ್ರೆಂಡ್ಸ್, ಬರೀ ಬೆಳ್ಳುಳ್ಳಿನೇ ಸಿಗ್ತೈತೆ ನೋಡಿ ಬೆಳ್ಳುಳ್ಳಿ. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ವಿಡಿಯೋ ಸಿಗೋಣ. ಬಾಯ್.